ಅಯ್ಯಯ್ಯವ್ವ ಯಪ್ಪ, ಏನೋ ಅಜ್ಜಿ ಐತ ಯವ್ವ, ಹಣ ಬಾರ ಇದ್ದಂಗೆ ಐತಲ್ಲ ಇದು ತರಕಾರಿ ಚೀಲ. ಏ ನೋಡ್ರಿ ನೋಡ್ರಿ, ಏನು ನಾಟಕ ಮಾಡ್ತಾರೆ. ಈಗ ಮಗ ಬಂದ, ಯಾರು ಬಂದ್ರ ಅಂದ ಬಿಡ, ನಮ್ಮ ಮೌನ ಹಿಡ್ಕೊಂಬಂದಾಳ ಅನ್ಬೇಕು. ಅಲ್ಲಿಂದ ಇಲ್ಲಿ ತನ ಹೊರ್ಸ್ಕೊಂಬಂದಾರ. ಎರಡು ಲಿಪ್ಸ್ಟಿಕ್ ಪೌಡ್ರ ಅದನ್ನು ಕೊಡ್ಸಾಕ ಇಲ್ಲಿ ಬಂದು ಏ ಅಂತಾರ. ವಯ್ಯಾರಿ ಯವ್ವ ವಯ್ಯಾರಿ. ಹಾಂ, ಏನ್ರಿ ಅತ್ತೀರ, ಇಲ್ಲೇ ಅದ ನಿಮ್ಮಿಂದನ. ಯವ್ವ, ನಂಗಂತೂ ಕರೆನ ಸಾಕು ಸಾಕಾಗಿ ಹೋತು, ಸುಸ್ತಾಗಿ ಹೋಗೈತಿ. ಒಂದು ಲೋಟ ಚಾ ತಮ್ಮ ಹೋಗ ಯವ್ವ. ಏನೇ ಚಾರಿ, ಈಗ ಅಲ್ಲೇ ಪೇಟೆ ಕುಡಿದು ಬಂದಿದ್ರಿ ಏನಾಕಿತ್ತು? ಬೇಡ ಅಂದ್ರಿ. ಹಂಗೂ ಸುಸ್ತಾಗೈತ್ರಿ ಬ್ಯಾಗ್ ಹಿಡ್ಕೊಂಡು ಹಿಡ್ಕೊಂಡು. ಅಲ್ಲಲ್ಲಿ ಅತ್ತಿ ಅನ್ನೋದು ಒಂದೀಟ್ರೆ ಹೆದರಿಕೆ ಐತಿಲ್ಲ ನಿನಗೆ? ಬ್ಯಾಗ್ ಹಿಡ್ಕೊಂಡು ಹಿಡ್ಕೊಂಡು ಸುಸ್ತಾಗೈತಂತ. ನಿಂಗೆ ಅಷ್ಟೆಲ್ಲ ರೊಕ್ಕದ ಸಾಮಾನು ಕೊಡ್ಸೀನಿ, ಪೌಡ್ರ, ಲಿಪ್ಸ್ಟಿಕ್, ಬಣ್ಣ ಅದೆಲ್ಲ. ಆತು ಬಿಡ್ರಿ, ಚಾ ಹೌದಿಲ್ಲ ಮಾಡ್ಕೊಂಬರ್ತೀನಿ. ಬ್ಯಾಗ್ ಇಲ್ಲೇ ಇಟ್ಟು ಹೋಗ್ಲಿ, ಏನು ಮಾಡ್ಲೆ? ಮತ್ತೆ ಎಲ್ಲ ತಕ್ಕಂದು ಇಟ್ಬಿಟ್ರಿ ಇವ್ರೆ. ಮತ್ತೆ ಆತ್ ಲಗೂನ್ ಚಾ ಮಾಡ್ಕೊಂಬರೋಣ ಹೆಂಗಾರ. ಇವ ಹಂಗ ತೆಲ್ಲೂ ಬರ್ತಿದ್ದಿಲ್ಲ ನನಗೆ ಈ ವಯಸ್ಸಿನಾಗ. ಯಾವಕಿ ನೋಡ್ಕೊಂಡು ನಾನು ಏನು ಸಂತಿ ಮಾರ್ಕೆಟ್ನಾಗ ಅವ್ನು ನೋಡೆ ತಲೆ ಗಿರ್ರ ಅಂದತಿ, ನಿನಗೆ ಹೆಂಗೆ ಹೇಳಲೆ? ತೋರಿತ್ತೀರ ಚಾನ? ಅಲ್ಲಲ್ಲಿ ಇಷ್ಟು ಬೇಗ ಚಾ ಮಾಡ್ಕೊಂಬಂದಿ ಏನು? ಮುಂಜಾನೆ ಮಾಡಿದ ಚಾನ ಬಿಸಿ ಮಾಡ್ಕೊಂಬಂದೆ ಏನ? ಅಲ್ಲ ನೋಡ್ರಿ, ಚಾ ಮಾಡೋಕೆ ಎಷ್ಟೊತ್ತು ಬೇಕು ನೀವೇ ಹೇಳ್ರಿ. ಚಾ ಪುಡಿ ಹಾಕದ, ನೀರು ಹಾಕದ, ಸಕ್ಕರೆ ಹಾಕದ, ಹಾಲು ಹಾಕದ, ಬಸ್ ಅನಿಸ್ ತಗೊಂಬಂದ್ಬಿಡೋದ. ಅತ್ತಿಯರ ನೋಡ್ರಿ, ನೀವು ಹಿಂಗೆ ಮಾತಾಡೋದಕ್ಕೆ ನಂಗೆ ಸಿಟ್ಟು ಬರೋದು. ಚಾ ಕುಡ್ದಾರ ನೋಡ್ರಿ ಸ್ವಲ್ಪ. ಅಲ್ಲ, ಅಷ್ಟು ಅವಸರ ಏನಿತ್ತು? ಹಿಂಗೆ ಹೋದಿ ಹಿಂಗೆ ಬಂದು ಚಾ ತಗೊಂಡು. ಚಾ ಕುದ್ದತೆ ಇಲ್ಲ, ಹಸಿ ಹಸಿ ವಾಸನೆ ಬರ್ತತಿ. ಅಲ್ಲ, ಮೊದ್ಲು ಹೇಳ್ರಿ ನಂಗೆ, ಈಗ ಮಾಡಿದ ಚಾನ ಮುಂಜಾನಿದದು? ಈಗ ಮಾಡಿ ಏನ್ಲೆ ಚಾ ಹಸಿ ವಾಸನೆ ಬರ್ತೈತಿ, ಕುದಿಯಂಗಿಲ್ಲ ಬಿಡಂಗಿಲ್ಲ. ಮ್ಯಾಲೆ ಬಂದಿದ್ದೆ ಸೋಸ್ ತಗೊಂಬಂದು ಬಿಡ್ತೈತಿ. ನಿಮ್ದು ಭಾರಿ ಆತು ಬಿಡ್ರಿ, ನಾ ಇಷ್ಟಾರ ಮಾಡ್ಕೊಡ್ತೇನೆ, ಬೇರೆಯವ್ರ ಮನೆಗೆ ಇಷ್ಟು ಮಾಡಲ್ಲ. ಸಂತಿಗೆ ಹೋಗಿದ್ವಾ, ಅಲ್ಲೇ ಮಿರ್ಚಿ ಮಂಡಕ್ಕಿ ಬಜ್ಜಿ ತಿಂದು ಬಂದಿದ್ರೆ, ಇಲ್ಲ ಬೆಣ್ಣೆ ದೋಸೆ ತಿಂದು ಬಂದಿದ್ರೆ ಹೆಂಗಾಗ್ತಿತ್ತು? <laughs> ನೀ ಹೇಳ್ತೀವ, ಎಲ್ಲ ತಿನ್ನಕ್ಕೆ ರೊಕ್ಕ ಬೇಕಲ್ಲ, ಮನ್ಯಾಗ ಮಾಡ್ಕೊಂಡು ತಿನ್ಬೇಕು. ಏ ರೊಕ್ಕ ರೊಕ್ಕ ರೊಕ್ಕ, ನಾಳೇನು ಸತ್ ಮೇಲೆ ರೊಕ್ಕ ಹಾಕಿ ಮುಗಿಸ್ತಾರೆ ನಿಮಗೆ? ಆತ ಆತು, ಮಾತಾಗ ಮುಗಿಸ್ಬೇಡ. ತರಕಾರಿ ಎಲ್ಲ ತೆಗೆದು ಚೊಕ್ ಮಾಡಿದ್ನ. ಅಯ್ಯಪ್ಪ ಅತ್ತಿಯರ, ನನ್ನ ಕಡೆಯಿಂದ ಈಗ ಆಗಲ್ರಿ, ನಂಗೂ ಸುಸ್ತಾಗೈತಿ, ನಾನು ಮನಗ್ಬೇಕು. ಅಲ್ಲಲ್ಲಿ ಏನು ಸುಸ್ತಾಗೈತಿ ನಿನಗೆ? ಹಿಂಗೆ ಹೋಗಿ ಹಂಗೆ ತರಕಾರಿ ತೊಗೊಂಡಿದ್ದೆ, ಚೀಲ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ತನಕ ಬಂದಿದ್ದೆ, ಬಸ್ನಾಗ ಕುಂತಿದ್ದೆ, ಬಂದಿದ್ದೆ. ಮತ್ತು ನಿಮಗೆ ಹೆಂಗೆ ಸುಸ್ತಾತ್ರಿ? ನೀವು ಅಷ್ಟೇ ಮಾಡಿರಲ್ಲ. ಇದೊಂದು ಚಲೋ ಕಲ್ತಿ ನೋಡು, ಮಾತಿಗೆ ಎದ್ರ ಮಾತು ಕೊಡದೆ ಹೋದ್ರೆ ಮತ್ತೆ ನೀನು ಒಯ್ಯಾರೇನ ಅಲ್ಲ. ಹಂಗೆ ನಾವು. ಏ ಏನು ಬೇವ, ಅತ್ತಿ ಸೊಸಿ ಭರ್ಜರಿ ಸಂತಿ ಮಾಡ್ಕೊಂಬಂದ್ರಲ್ಲ ಯವ್ವ, ಏನು ಚೀಲ ತುಂಬೈತಲ್ಲ ತರಕಾರಿ. ಹಾಂ ಹಾಂ, ಲಡ್ದು ಲಾಟಿನ್ ಬಂದ್ರ ಬರ್ರಿ ಬರ್ರಿ ಬರ್ರಿ. ಬಿಡ್ಬೇವ, ನಿನ್ನ ಬಾಯಾಗ ಚಂದ ಕಾಣಲ್ಲ, ಚಂದಾಗಿ ಮಗ ಅಂದಬೇ. ಮಗ ಅಂತ ಮೊದ್ಲು ಅಂತಿದ್ದೆ, ಆದ್ರೆ ಈಗಲ್ಲ ನೋಡು. ನಿನ್ನ ಮದುವೆ ಯಾವಾಗ ಆತಲ್ಲ ಅವಾಗಿಂದ ಹೊಸ ಹೆಸರು ನಿಂಗೆ. ಈ ಮದುವೆ ಹುಡುಗಿಯರ ಹೆಸರು ಚೇಂಜ್ ಮಾಡ್ತಾರೆ ನೋಡು, ಹಾಗ ನಾನು ನಿನ್ನ ಹೆಸರು ಚೇಂಜ್ ಮಾಡೀನಿ. ಯಪ್ಪ ಮಜಾ, ನಮ್ಮ ಮನೆಯವ್ರ ಪಾಪ ಲಡ್ಡು ಲಟಿನ್. ಮತ್ತೆ ಏನೇನು ತಂದು ಬೇಕು? ಕಾಯಿಪಲ್ಲೆ ರೇಟ್ ಎಲ್ಲ ಹೆಂಗೈತಿ? ಕಾಯಿಪಲ್ಲೆ ರೇಟ್ ಏನು ಕೇಳ್ತೀಯೋ ತಮ್ಮ, ಬರೀ ಕಾಯಿಪಲ್ಲೆ ತಂದಿಲ್ಲ, ನಿನ್ನ ಹೆಂಡ್ತಿನಿ ಏನೇನೋ ತಂದಾಳ ನೋಡು, ಅವನ್ನ ತೋರ್ಸ ಅವ್ನ ತೆಗೆದು. ಹೌದ್ರಿ, ಮತ್ತೆ ತೆಗೆದು ತೋರ್ಸ.
ಏನು ತೆಗೆದು ತೋರ್ಸ, ನೆಟ್ಟಿಗೆ ಮಾತಾಡ್ರಿ, ತಂದಿರೋ ಸಾಮಾನು ತೋರ್ಸು ಅಂತ ಹೇಳ್ರಿ. ಹಾಂ, ಅದ ಅದ ಸಾಮಾನು ತೋರ್ಸು, ಸಾಮಾನು ನಾವು. ನಿಮಗೇನು ಒಂಚೂರು ಬುದ್ಧಿನೇ ಇಲ್ಲ ನಿಮ್ಮ ಅಮ್ಮರಂಗ? ಅಕ್ಕಿ ಮಾಡಿ ಚಾ ಕುಡಿಬೇಕಂತ ಬಿಡಪ್ಪ, ಬುದ್ಧಿ ನಿಂದು ಚುರುಕಕ್ಕಿತ್ತು. ಹೌದು, ಹಂಗೆ ಚಾ ಮಾಡಿದ್ಲನು ಬೇ? ಹ್ಞೂ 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 ತಡ್ರಿ, ತೋರಿಸ್ತೆ ಏನೇನು ತಂದೆ ಅಂತ. ಇದು ನೋಡ್ರಿ, ಪಾಂಡ್ಸ್ ಬ್ರೈಟ್ ಬ್ಯೂಟಿ ಕ್ರೀಮ್ ಇದು, ಕ್ರೀಮ್. ಅದೇನ್ಲೇ ಎಷ್ಟು ಉದ್ದ ಬಾಳೆಕಾಯಿ ಇದ್ದಂಗೆ ಐತಲ್ಲ? ನಿಮ್ಮ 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 ಏನು ಮಾತಾಡ್ತೀರ? ಇದು ಮೆಬ್ಲಾನ್ ಹೇಳಿ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಲಿಪ್ಸ್ಟಿಕ್. ಅಂದ್ರೆ ಎಲ್ಲಿಗೆ ಹಚ್ಚೋದದು? ನೋಡ್ ನೋಡತಮ್ಮ, ಇನ್ನೂ ನೋಡಿ ನೀನು. ಎಲ್ಲಿಗೆ ಹಚ್ಚೋದು ಲಿಪ್ಸ್ಟಿಕ್ ಅಂದ್ರೆ ಗೊತ್ತಿಲ್ಲ ನಿಮ್ಗೆ? ನಿಮ್ಗೇನು ಗೊತ್ತು? ನಿಮ್ಮವ್ವ ಶಾಲೆ ಕಲ್ಸಿದ್ರಲ್ಲ, ತುಟಿಗೆ ಹಚ್ಚೋದು. ಮತ್ತು ಹೇರ್ ಕ್ಲಿಪ್. ಇವೇನು ಭಾರಿ ಇದಾವಲ್ಲ ಇವೇನ, ಹೊಲ್ದಾಗ ರಂಟಿ ಕುಂಟಿ ಹೊಡ್ಯಾವ ಇದ್ದಂಗೆ ಅದಾವಲ್ಲ, ಜಂತು ಕುಂಟಿ ಹಂಗೆ. ಇವ ಕ್ಲಿಪ್ ರೀ ಇವ. ನಾ ಒಂದೇ ಥರ ಅದಾವಲ್ಲ. ಅಲ್ಲಲ್ಲೇ ತಮ್ಮ, ನೋಡು ನೋಡ, ತಂದರದರ ನೋಡು, ತರಕಾರಿಗಿಂತ ಡಬ್ಬಲ್ ರೊಕ್ಕ ಅದಕ್ಕೆ ಬಂದಾವು. ಕೊಡಿಸಿದ್ರೆ ಮಾತ್ರ ಚೀಲ ಹೊತ್ಕಂತಾನೆ ಅಂದ್ಲು. ನನಗೆ ಚೀಲ ಹೊರದಾಗ್ವಲ್ತು. ನೀ ಗಂಡಸಾಗಿ ಮನ್ಯಾಗ ಇರ್ತಿ ನೋಡು, ಹೋಗಿ ತರಕ್ಕೆ ಏನು ಧಾಡಿ ನಿನಗೆ ತರಕಾರಿನ? ಹೌದು ಅಲ್ವೇವ, ತರಕಾರಿ ತಂದ್ರೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಜರಿತ್ರಿ. ಅದಕ್ಕೆ ನೀನ ಹೋಗಿ ತಕಮ್ಮ ಅಂತ ಕಳ್ಸದ್ವಾನ. ಕಿನ್ನ ಕರ್ಕೊಂಡು ಹೋದಿ ಅಲ್ಲಲ್ಲೇ ಲಾಟಿನ, ನನಗೆ ವಯಸ್ಸು ಹೋಗ್ತಾ ಹೋಗ್ತಾ ಬರ್ತತೆ, ಕಡಿಮೆ ಆಕೈತೆ. ಚೀಲ ಹೆಂಗೆ ಹೊರ್ಲೆ ಇಷ್ಟು ತರಕಾರಿನ? ವಾರ ಪೂರ್ ತರಕಾರಿನ 300-400 ರೂಪಾಯಿ ತರಕಾರಿ ಐತಿ. ಅಯ್ಯೋ ಏ ಬಿಡವ, ಇದು ಏನು ದಂಡ ಆತು. ಏನು ದಂಡ? ಇವೆಲ್ಲ ಹೆಣ್ಮಕ್ಳು ಬಳಸಾವ ಸಾಮಾನು. ಏನು ಹೆಣ್ಮಕ್ಳು ಬಳಸಾವ ಏನೋ? ನೀನು ಶಿಮ್ಯಾಗಿಲ್ದಕ್ಕಿದೆ ನೋಡು. ಪಾಂಡ್ಸ್ ಅಂತದ ಬ್ಯೂಟಿ ಕ್ರೀಮ್ ಅಂತ, ಲಿಪ್ ಸ್ಟಿಕ್ ಅಂತ, ಮತ್ತು ಅವು ಜಂತ್ ಕುಂಟಿವು ಆರ ಟ್ಯಾಕ್ಟರ್ ಇರೋ ಇದಕ್ಕೆ ಹಾಕಿರ್ತಾರೆ ನೋಡಿ ಹಿಂದೆ ರಂಟಿ ಹೊಡ್ಯಾಕ, ಅಂಥವು ಕಿಲಿಪ್ ಅಂತ ಕಿಲಿಪು. ಮತ್ತಿದೆ ಅಂತದ ಹೇರ್ ಕಿಲಿಪ್ ಅಂತ, ಹೇರ್ ಕಿಲಿಪ್. ಅದು ಒಂದಲ್ಲ, ಅವು ಆರು ಅದಾವ ನೋಡು. ಅತ್ತಿಯರ ಮ್ಯಾಚಿಂಗ್ ಮ್ಯಾಚಿಂಗ್, ಸ್ಯಾರಿಗೆ ಡ್ರೆಸ್ಸಿಗೆ ಮ್ಯಾಚಿಂಗ್ ಅದ. ಇನ್ನೂ ಭಾಳ ಅದಾವ್ರಿ, ನೀವು ಎದಿ ಹೊಡಿತೀರಿ ಅಂತ ಹೇಳಿ ಇಷ್ಟ ತೊಗೊಂಬಂದಿನ. ಹಾಂ, ಫೌಂಡೇಶನ್ ಕ್ರೀಮ ಆದ ಇದ. ಆ ಕ್ರೀಮ ಹೋಗು ಸುಣ್ಣ ಹಚ್ಕೊ ಹೋಗು ಮನ್ಯಾಗ, ಹಳ್ಳಿನ ಸುಣ್ಣ ತೊಗೊಂಡು ಬೆಳ್ಳದಕ್ಕಿ ನೋಡು. ಅದೇನೋ ಅಂತಾರವಲ್ರಿ, ಕತ್ತಿಗೇನು ಗೊತ್ತು ಕಸ್ತೂರಿ ವಾಸನೆ ಅಂತ. ಹಾಂ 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 ಏನಂದಿ? ಫಾಲ್ತು ದಂಡ ಮಾಡೋದಕ್ಕಿಂತ ಮನ್ಯಾಗಿರೋ ಅರಿಶಿನ ಕಡಲೆ ಹಿಟ್ಟು ಗಿಡ್ಲೆ ಹಿಟ್ಟು ಹಚ್ಕೊಳಕ್ ಬರಲೇನು? ಇಷ್ಟಿಟ್ಟು ಉದ್ದಾನ ತೊಗೊಂಬಂದು ಮತ್ತೆ ಎಂತ ಬ್ರಾಂಡ್ ಎಡ್ ಅಂತ, ಬ್ರಾಂಡ್ ಎಡ್. ಇಲ್ಲಿ ನೋಡ್ರಿ ಅತ್ಯಾರ, ಈ ಲಿಪ್ಸ್ಟಿಕ್ ನನ್ನ ಹತ್ರ ಮೊದಲಿತ್ತು. ಇದು ಹಿಂಗೆ ತೆಗೆದು ಹಿಂಗೆ ತುಟಿಗೆ ಚಂದ ಮಾಡಿ ಹಚ್ಕೊಳೋದ್ರಿ. ಅದು ತುಟಿ ಹಂಗೆ ಕೆಂಪು ಕೆಂಪು ಈ ಟಿವ್ಯಾಗ ಕಾಣ್ತಾವಲ್ರಿ ಹೀರೋಯಿನರ್, ಹಂಗೆ ಮಸ್ತ್ ಮಸ್ತ್ ಕಾಣ್ತಾವ. ಬೇಕಂತಂದ್ರೆ ಒಮ್ಮೆ ನೀವು ಹಚ್ಕೊಂಡು ನೋಡ್ರಲ್ಲ. ಏ ಹೊಲಸು ಹಚ್ಕೊಂಬಿಡ ನೀನ. ಏಸಿಯನ್ ಪೇಂಟ್ ಹಚ್ಕೊಂಡ್ರೆ ಶಾಶ್ವತವಾಗಿ ಇದು ಬಿಡ್ತತಲ್ಲ, ದಿನ ದಿನ ಹಚ್ಚೋದು ಬಿಟ್ಟೆ. ಹೋಗ್ರಿಪ್ಪ, ಏನೇನೋ ಹೇಳ್ತೀರಿ ನೀವು. ಅಥವಾ ಇಬ್ಬರದು ಸಂತ್ಯಾಗ ತಂದು ಸಾಮಾನು ನೋಡಿದ್ರಾಗ ಮುಗಿಸಿರ ಹೊಟ್ಟಿಗೆ ಏನಾರ ಹಾಕೋರಿದ್ದೀರಿ ನೀವು. ನೋಡ್ರಿ, ನಂಗಂತೂ ಸುಸ್ತಾಗೈತೆ. ಅಲ್ಲಿ ಚಾ ತಿಂಡಿ ಕೊಡಿಸ್ರಿ ಅಂದ್ರೆ ನಿಮ್ಮ ಅವ್ವಾರು ಕೊಡಿಸ್ಲಿಲ್ಲ. ಇಲ್ಲಿ ಬಂದು ನನಗೆ ಅಡುಗೆ ಮಾಡೋಕೆ ಅಂತೂ ಆಗಂಗಿಲ್ಲ. ಈಗ ನಾ ಸುಧಾರಿಸ್ಕೋಬೇಕು, ರೆಸ್ಟ್ ತೊಗೋಬೇಕು. ಮತ್ತು ಗೊತ್ತಾ ನಿಮ್ಗೆ, ಫೇಸ್ ಪ್ಯಾಕ್ ಕೊಡಿಸು ಅಂದ್ರೆ ಕೊಡಿಸ್ಲಿಲ್ಲ ಅತ್ತೀರು. ಅದೆಂತದ ಫೇಸ್ ಪ್ಯಾಕು ಅಂದು ಹೇಳಿ. ಹ್ಞೂ, ಇದು ಆರೆಂಜ್ ಅಂದ್ರೆ ಕಿತ್ಲೆ ಹಣ್ಣಿಂದು ಫೇಸ್ ಮಾಸ್ಕ್ ಹಾಕೊಳೋದು ಇರ್ತೈತೆ, ಮಕ್ಕಕ್ಕೆ ಹಚ್ಕೊಂಡು ಕಿತ್ಕೊಳ್ಳೋದು. ಅದನ್ನ ಹಚ್ಕೊಂಡ್ರೆ ಚಂದ ಕಾಣ್ತಾರೆ. ಅದಕ್ಕೆ ನಾನು ನನ್ನ ಮನ್ಸು ಬಂದಾಗ ಅದು ಅಡುಗೆ ಮಾಡಾಕಿ. ಚಲೋ ಚಲೋ ಐತ್ಲೆ. ಹೌದಾ, ಅಪ್ಪ ಇಲ್ಲ ಬೇ? ಅಪ್ಪ ಎಲ್ಲದಾನ, ಅದಾನ ಅದಾನ, ಬರ್ತಾನ ಬರ್ತಾನ. ಸಂತಿಗೆ ಬಂದಿದ್ನ ಏನು ಮತ್ತೆ ಅವನು? ಏನಪ್ಪ, ಏನ ಏನ ಕಂಡಿದ್ನಿಲ್ಲ ನಾ. ಮನೆಗಾರ ಬರ್ಬೇಕ ಅವ. ನೀವೊಂದು ಕೆಲಸ ಮಾಡ್ರಿ, ಈಗ ನಿಮ್ಮ ಅವ್ವಾರು ನಾ ಚೀಲ ಹೊತ್ತದಕ್ಕೆ ಇಷ್ಟೆಲ್ಲ ಕೊಡ್ಸಿದ್ರು. ಈಗ ನೀವು ತರಕಾರಿ ಎಲ್ಲ ಚೆಕ್ ಮಾಡ್ರಿ, ನಾ ಅಡುಗೆ ಮಾಡ್ತೆ. ಏನು ಬೇ ನೀನು, ಯಾರಾದ್ರೂ ಗಂಡ ಹಿಂಗೆ ಹೇಳ್ತಾರೇನು? ಮಾಡೋದು ಹೆಣ್ಮಕ್ಳ ಕೆಲಸ ಅದು. ಯಾಕೆ, ಹೆಣ್ಮಕ್ಳು ಅಷ್ಟೇ ಉಣ್ತಾರೇನು? ನೀವು ಉಣ್ಣೋದಿಲ್ಲನ? ಹೋಗೋ ಮಾರಾಯ ನೀನು, ಅಡುಗೆನೂ ಬೇಡ, ತರಕಾರಿ ಚೊಕ್ ಮಾಡೋದು ಬೇಡ, ಏನಾರ ಮಾಡ್ಕೊರ್ನಿ. ಹೋಟೆಲ್ನಾಗ ಹೋಗಿ ಒಂದು ಮಿರ್ಚಿ ಬಜ್ಜಿ ತಿಂದು ಬರ್ತೇನೆ ಅಂತ. ನೋಡಿ ನೋಡು, ನಿನ್ನ ಮಾತು ಕೇಳಂಗಿಲ್ಲ, ಏನು ಬ್ಯಾರ್ಯಾರ ಮಾತು ಕೇಳ್ತಾಳನಕಿ? ಇಲ್ಲ, ಅತ್ತಿಯರು ಮಾಡ್ಕೊಡ್ತಾರೆ ತಗೋರಿ. ಯವ್ವ, ಬೇಡ ಬೇಡ, ನೀನು ಮಾಡೋದು ಬೇಡ, ಅಕ್ಕಿ ಮಾಡೋದು ಬೇಡ. ನಾ ಎಲ್ಲಾರು ಹೋಗ್ತೀನಿ, ನೀವೇನಾರು ಮಾಡ್ಕೊರಿ. ಸುಡ್ಗಾಡ್ ಸೊಂಟ ಇಕ್ಕೊಂಬ. ಯವ್ವ, ನನ್ನ ಚಿಂತೆ ನನಗೆ, ಅಕ್ಕಿ ಯಾವ್ಯಾಕಿ ಹಿಂದೆ ಸುತ್ತ ಹರಿಯಕತ್ತದ್ನ ಗೊತ್ತು ಮಾಡ್ಬೇಕು, ಪತ್ತೆ ಹಚ್ಬೇಕಂತ. ಆ ಮುದಿಯ ಇನ್ನೂ ಮನೆಗೆ ಬಂದಿಲ್ಲ. ಇವು ನೋಡಿದ್ರೆ ತಿನ್ನಾಕ ಉಣ್ಣಾಕಂತ ಕಿತ್ತಾಡಕತ್ತವ. ಅಯ್ಯೋ, ಇಲ್ಲಿ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ ಅನ್ನಂಗಾತಲ್ಲಪ್ಪ ಇದು. ಯಾಕೆ ಬೇವ ಇದಕ್ಕಿದ್ದಂಗೆ ಇಷ್ಟು ಸಪ್ಪೆ ಆಗೋದಿ? ಸಪ್ಪೆ ಆದ್ರೆ ಒಂಚೂರು ಸಕ್ರೆ ತಂದು ಕೊಡ್ರಿ. ಹಾಂ, ಮುಚ್ಚ ಬಾಯ ಯಾವಾಗ ನೀನು ಸುಮ್ಮನೆ ಎಲ್ಲದಕ್ಕೂ ತಮಾಷೆನ? ಅವ್ರಿಗೆ ಸುಸ್ತಾಗಿರ್ಬೇಕು ಬಿಡ್ರಿ, ಅದಕ್ಕೆ ಹಂಗೆ ಮಾಡಕತ್ತಾರ. ಮತ್ತು ಅಡುಗೆ ಮನೆಗೆ ಹೇಳಿ ಹೇಳ ಅಂತ. ಯಾರ್ಯಾರಿಗೆ ಏನಾರ ನಾನು ಒಪ್ಕೋತೇನೆ, ನಮ್ಮವ್ವ ಯಾವಾಗೂ ಹಂಗೆ ನಾಟಕ ಮಾಡ್ಬೇಕಿಲ್ಲ. ಏನೋ ಬೇಜಾರಾಗೈತಿ, ಸಂತಿ ಒಳಗೆ ಏನೋ ನಡೆದೈತಿ. ಏನಿಲ್ಲಪ್ಪ, ಏನೋ ನಡೆದಿಲ್ಲ. ಸಾಕಾಗೈತೆ ಚೀಲ ಹೊತ್ಕೊಂಬಂದು. ಹೋಗಿ ಹೋಗಿ, ನೀವು ಹೋಗಿ ಚಹಾ ಕುಡಿ, ಹೋಗಿ ಚಾದ ಅಂಗಡಿ. ಹೌದಾ, ನೋಡಿದ್ರೆ ನಿಮ್ಮ ಅವ್ವಾರ ಸಪ್ಪೆ ಆಗೋದು ತಡ ಇಲ್ಲ, ಶೀ ಆಗೋದು ತಡ ಇಲ್ಲ, ದ್ಯಾಲೆ ಮುಖ ಹಿಂಗಾತು. ಏ, ಹೋಗಲೇ ವಯ್ಯಾರಿ, ಹೋಗಿ ಹೋಗು. ಇಷ್ಟು ಮಾತು ಹೇಳೋದ್ ಬದ್ಲಿ ಅದು ನಿಂದು ಕ್ಯಾಣೆಗಾರ ಅಂಗಡಿ ಸಾಮಾನೆಲ್ಲ ತೆಗೆದಿಡೋನ್. ತೆಗೆದಿಟ್ಟು ಮರ್ಯಾದೆಯಿಂದ ತರಕಾರಿ ಚಾಕ್ ಮಾಡು, ಇಲ್ಲ ಕಸ್ಮರ್ಗೆ ತಗೊಂಬರ್ತಾನ ನೋಡಿ ಈಗ. ಹ್ಞೂ, ಕಸ್ಮರ್ಗೆ ತಗೊಂಬರ್ತೀರಿ? ಅಬ್ಬಬ್ಬಬ್ಬ, ನಾ ಬಾರ್ಲಿ ತೊಗೊಂಬರ್ತೇನೆ ತಗೋರಿ. ಅದೇ ಇಬ್ರು ಹಿಂಗೆ ಮಾತಿಗೆ ಮಾತು ಮಾತಾಡ್ಕೊಂಡು ನಿಂತ್ಕೊಂತೀರಿ ಏನು? ಇಷ್ಟೊತ್ತಲೆ ಹೋಗಿ ಅನ್ನ ಮಾಡ್ಬೇಕಿತ್ತು ನಮ್ಮ ಕುಕ್ಕರ್ನಾಗ ಇಟ್ಟಿದ್ರೆ. ಅಲ್ಲ, ನೀವು ಹೋಗಿ ಇಟ್ಟಿದ್ರೆ ಆಕತ್ತಲ್ರಿ. ಜಾಸ್ತಿ ಆತಿಲ್ಲ ನಿಂದು, ರಾತ್ರಿ ನೋಡ್ಕೋತೇನೆ ನೀನು. ಹ್ಞೂ, ಸಾಯ್ತು ಹಂಗೆ ಮಾತಾಡಿ ನ್ಯಾಯಾಡಿ. ಹ್ಞೂ, ಗಂಡಸ್ರ ಮನೆಗೆ ಬಂದ ನೆಮ್ಮದಿ ಇತ್ತನಾಗಲ್ಲ, ಹೋಗದ ಪಾಡ ಹೊರಗೆ ಸುಮ್ಮನೆ. ಹ್ಞೂ, ತಡ್ರಿ ಅತ್ತಿಯರ, ಇದೆಲ್ಲ ಚಂದಂಗೆ ತೆಗೆದಿಟ್ಕಂತ ನಾನು ಮೇಕಪ್ ಸಾಮಾನು. ಮತ್ತೆ ಅಪ್ಪಿ ತಪ್ಪಿ ಯಾವ್ದಾರ ಮುಟ್ಟಿರ ಹೊಲ್ಸ ನಮ್ಮನೇನು ಕೂದ್ಲ ಪಿನ್ನರ್ ಮಾರ್ ಮಾಡಿದ್ದೆ. ಯಾಸ್ಕರ ಆಟ ಮಾಡಕ್ಕೆ ನಿನ್ನಂಗೆ ಹಚ್ಕೊಂಡು ಬಳಕೊಂಡು ಹೋಗಿ ಹೋಗಿ. ಚಂದಾಗ ತುರುಬ್ ಹಾಕೊಂಡು ಇಲ್ಲ ಜಡಿ ಹಾಕೊಂಡು ಹೂ ಮುಟ್ಕೊಂಡ್ರೆ ಲಕ್ಷಣ. ನಿನ್ನಂಗೆ ಕತ್ತಿ ಬಾಲ ಕುದ್ರಿ ಬಾಲ ಹಾಕೊಂಡು ರಂಟಿ ಕುಂಟಿ ಹಾಕೋಣ ಅವಶ್ಯಕತೆ ನಂಗಿಲ್ಲ. ಹೋಗಿ ಹೋಗಿ, ಇಟ್ಟು ಹೋಗಿ ತರಕಾರಿ ತೆಗೆದಿಡ್ರಿ ಅಡುಗೆ ಮನೆಗೆ. ಹ್ಞೂ, ಆತು ತೋರಿ, ಇಡ್ತೇನೆ ಒಯ್ದು ಒಳಗೆ ಅಲ್ಲೇ.